ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನೇ ಎಲ್ಲ ಕಂಪ್ನಿ ಇದ್ದಲ್ಲ, ಜೆಸ್ಕಾಮ್ ಆಗಿರ್ಬೋದು, ಅದೇ ರೀತಿ ಹೆಸ್ಕಾಮು, ಬೆಸ್ಕಾಮು, ಮೆಸ್ಕಾಮು, ಅದೇ ರೀತಿ ನಿಮ್ಗೆ ಕಾಮ್ಗೆ ಸಂಬಂಧಿಸಿದಂತೆ ಎಲ್ಲ ಕಂಪ್ನಿದು ಫಿಸಿಕಲ್ ಯಾವಾಗ ನಡೀತದ, ಫಿಸಿಕಲ್ ತಡವಾಗಲು ಕಾರಣವೇನು, ಇದಕ್ಕೆ ಏನಾದರೂ ಸಂಬಂಧಿಸಿದಂತೆ ಎಕ್ಸಾಮ್ ಏನಾದರೂ ಮಾಡಕತ್ತಿದಾರ ಅಂತ, ಅದೇ ರೀತಿ ಮತ್ತೆ ನಿಮಗೆ 50, 60, 70 ಆದವರಿಗೆ ಏನಾದರೂ ಚಾನ್ಸ್ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
RB group ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತಾವೆ. ಸಿಲೆಬಸ್ಸಲ್ಲಿರೋ GK ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಮ್ಯಾಥಮೆಟಿಕ್ಸು, ಅದೇ ರೀತಿ ರೀಸನಿಂಗು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಸೇರಿ ಕೇವಲ 200 ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ನೀಡ್ತಾ ಇದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳು ಮತ್ತು ವಿತ್ ಡೀಟೇಲ್ಸ್ ನೋಟ್ಸ್ ಕೂಡ ಸಿಗ್ತಾವೆ. ಬೇಕಾದರೆ ಕೆಳಗಡೆ ಕಾಣುವ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಮೆಸೇಜ್ ಮಾಡ್ತಾರೆ, ಅದೇ ರೀತಿ ಕಾಲ್ ಮಾಡಕತ್ತಾರೆ, ಫಿಸಿಕಲ್ ಯಾವಾಗ, ಫಿಸಿಕಲ್ ಯಾವಾಗ ಅಂತೇಳಿ. ಸ್ನೇಹಿತರೆ, ಫಿಸಿಕಲ್ಗೆ ಸಂಬಂಧಿಸಿದ ಇಂಪಾರ್ಟೆಂಟ್ ಇದಾಗಿರೋದ ಮಾಹಿತಿ ಕೂಡ ಇಲ್ಲಿ ಇರ್ತದೆ. ಸ್ನೇಹಿತರೆ, ಆಲ್ರೆಡಿ ನಿಮ್ಮದು KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಫಿಸಿಕಲ್ ಲಿಸ್ಟ್ ಬಿಟ್ಟು ಒಂದು 15ರಿಂದ 20, 25 ದಿವಸ ಅಥವಾ ಒಂದು 30 ದಿವಸ ಆತಂತ ಅನ್ಕೋತೀನಿ. ಸ್ನೇಹಿತರೆ, ಸಾಕಷ್ಟು ಇನ್ನು ಅಭ್ಯರ್ಥಿಗಳದ ನೆಕ್ಸ್ಟ್ ಉಳಿದಿದ್ದು 15,000 ಅಭ್ಯರ್ಥಿ ಹೆಚ್ಚು ಕಡಿಮೆ ಫಿಸಿಕಲನ್ನು ನೋಡಕತ್ತಾರೆ. ಅದೇ ರೀತಿ ಒಂದಿಷ್ಟು ಅಭ್ಯರ್ಥಿಗಳು ಎರಡನೇ ಲಿಸ್ಟ್ ಯಾವಾಗ ಬರುತ್ತಂತ ಕಾಯಕತ್ತೀರಿ. ಸ್ನೇಹಿತರೆ, ಇಲ್ಲಿ ಬೆಸ್ಟಪ್ಪ ಹೇಳ್ತಾನೆ ಕೇಳ್ರಿ. ಎರಡನೇ ಲಿಸ್ಟಿಗೆ ಏನು ಕಾಯಕತ್ತಿರಲ್ಲ, ನಿಮ್ಮದು ಯಾವ್ದಾರ ನೇಮಕಾತಿಗೆ ಅರ್ಜಿ ಸಲ್ಲಿಸುವುದು ಉತ್ತಮ ಆಗಿರ್ತದ.
ನಾನು ಆಲ್ರೆಡಿ ಹೇಳಕತ್ತೀನಿ. ಯಾಕಪ್ಪ ಅಂದರೆ ಇದಕ್ಕೆ ಎರಡನೇ ಲಿಸ್ಟ್ ಬರುವುದಿಲ್ಲ. ಬಂದರೂ ಕೂಡ ಒಂದು 5 ಜನ, 4 ಜನ, 10 ಜನ ಇಷ್ಟು ಬಂದರೆ ನಿಮಗೆ ಯಾವುದೇ ರೀತಿ ತೃಪ್ತಿ ಕೂಡ ಆಗಂಗಿಲ್ಲ. ಅದು ಬರೋದು ತುಂಬ ರಿಯರ್. ಈಗ ಟೈಮ್ ಕೂಡ 1 ಮಂತ್ ಕೊಟ್ಬಿಟ್ರೆ ಎಲ್ಲ ಕಡೆ ಫಿಸಿಕಲ್ದು ಪ್ರಾಕ್ಟೀಸ್ ಕೂಡ ಮಾಡಿಬಿಟ್ರೆ ಯಾರು ಕೂಡ ಫಿಸಿಕಲಲ್ಲಿ ಫೇಲ್ ಆಗಂಗಿಲ್ಲ. ಫಿಸಿಕಲಲ್ಲಿ ಜಾಸ್ತಿ ಜನ ಫೇಲ್ ಆದ್ರೆ ಮಾತ್ರ ನಿಮ್ದು ಎರಡನೇ ಲಿಸ್ಟ್ ಬರ್ತದೆ. ಅದನ್ನು ಹೊರತುಪಡಿಸಿ ಎರಡನೇ ಲಿಸ್ಟ್ ಬರೋದಿಲ್ಲ. ಅದಕ್ಕಾಗಿ ನೀವು ಬೇರೆ ಜಾಬ್ಗಳ RRB group D ಆಗಿರ್ಬೋದು, PC, PSI, post ಆಫೀಸ್ದು ಇನ್ಯಾವುದೇ ಒಂದು ಹುದ್ದೆಗಳಿಗೆ, ಅದೇ ರೀತಿ ಈಗ ನೆಕ್ಸ್ಟ್ ALP ಅಂತ ಲೋಕೋ ಪೈಲಟ್ದು ಸಂಬಂಧಿಸಿದಂತೆ ಅದು ಕೂಡ ಒಂದು ಎಕ್ಸಾಮ್ ನೆಕ್ಸ್ಟ್ ರಿಕ್ವೈರ್ಮೆಂಟ್ ಆಗುತ್ತೆ. ಅದಕ್ಕೂ ಕೂಡ ನೀವು ಸ್ಟಡಿಯನ್ನು ಮಾಡ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್, ಇನ್ನು ಫಿಸಿಕಲ್ ಯಾವ ನಡೀತಂತೆ ಎಲ್ಲರೂ ಕೂಡ ಕೇಳಾಕತ್ತಿದ್ರಿ. ಸ್ನೇಹಿತರೆ, ನಿಮ್ಮದು ಫಿಸಿಕಲ್ಗೆ ತಡವಾಗಲು ಕಾರಣ ಏನಂತ ಮುಖ್ಯವಾಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನೀವು ಆಲ್ರೆಡಿ ಎಲ್ಲರೂ ಕೂಡ ಡಾಕ್ಯುಮೆಂಟ್ಸ್ ಏನು ಅಪ್ಲೋಡ್ ಮಾಡಿರಲ್ಲ, ಆ ಅಪ್ಲೋಡ್ ಮಾಡಿದ ಡಾಕ್ಯುಮೆಂಟ್ಸನ್ನು ಈಗ ಎಲ್ಲ ಕೂಡ ಕ್ರಾಸ್ ಚೆಕ್ ಮಾಡಕತ್ತಾರ. ಕ್ರಾಸ್ ಚೆಕ್ ಎದರೋ ಮಾಡಕತ್ತಾರಪ್ಪ, ನಾವು ಆಲ್ರೆಡಿ ಅಪ್ಡೇಟ್ ಮಾಡಿ ನಮ್ದು ನೋಡಿ ಸುಮ್ಮ ಬಿಡ್ಬೇಕಲ್ಲ ಅಂತ ತಿಳ್ಕೊಂಡಿರ್ತಾರೆ. ಸ್ನೇಹಿತರೆ, ನಿಮ್ದು ಅದು ಕರೆಕ್ಟ್ ಇದೆ ಇಲ್ಲ ಅಂತ ಚೆಕ್ ಮಾಡಿ ಆಮೇಲೆ ರಿಜೆಕ್ಟ್ ಮಾಡ್ತಾರೆ. ರಿಜೆಕ್ಟ್ ಆಗಿತ್ತಂದ್ರೆ ಕಾರಣ ಇಷ್ಟ, ನಿಮ್ಮದು ತಪ್ಪಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ರಿಜೆಕ್ಟ್ ಆಗಿರ್ತದೆ. SSLC ಅಂಕದಲ್ಲಿ ತಪ್ಪಾದ ಮಾಹಿತಿ ಇದ್ರೆ. ಸ್ನೇಹಿತರ, ಆಲ್ರೆಡಿ ನಮ್ಮ ಗೌರ್ಮೆಂಟಲ್ಲಿ ಡಿಜಿ ಲಾಕರ್ ಅಂತ ಬಂದಿದೆ ನೋಡಿ. ಡಿಜಿ ಲಾಕರಲ್ಲಿ ನಿಮ್ಮದು ಮಾಹಿತಿ, ಪ್ರತಿಯೊಂದು ಮಾಹಿತಿ ಕೂಡ ಸಿಗ್ತದೆ. ಅದರಾಗ ನಿಮ್ಮದು ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಕ್ರಾಸ್ ಚೆಕ್ ಮಾಡಿ ಆಮೇಲೆ ನಿಮ್ಮದು ಲಿಸ್ಟನ್ನು ಈಗೇನು ಫಿಸಿಕಲ್ ಇರುತ್ತಲ್ಲ, ಫಿಸಿಕಲ್ಗೆ ಕರೀತಾರೆ. ಈಗ ಆಲ್ಮೋಸ್ಟ್ ಎಲ್ಲ ಕೂಡ ಮುಗಿಯಾಕೆ ಬಂದೈತಿ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ನಿಮ್ದು ಏನಿದೆಲ್ಲ ಫಿಸಿಕಲ್ ಬಂದು ಇನ್ನೇನು ಒಂದು 8ರಿಂದ 10 ದಿನದ ಒಳಗಡೆ ನಿಮ್ಮದು ಫಿಸಿಕಲ್ ಕೂಡ ಆಗ್ತದೆ. ಯಾರು ಕೂಡ ಯೋಚನೆ ಮಾಡೋಕ್ಕೆ ಹೋಗ್ಬೇಡ್ರಿ. ಒಮ್ಮೆಗೆ ಫಿಸಿಕಲನ್ನು ಮಾಡುವ ಭರವಸೆಯಲ್ಲಿ ಅದಾರ ಅವರು. ಇಲಾಖೆದವರು ಒಟ್ಟರದು ಒಮ್ಮೆ ಫಿಸಿಕಲನ್ನು ಮಾಡ್ಬೇಕಂತ ಅಂದ್ಕೊಂಡ್ರೆ, ಯಾಕಪ್ಪ ಅಂದ್ರೆ ಇಂಧನ ಸಚಿವರು KJR sir ಹೇಳಿದ ಮಾಹಿತಿ ಪ್ರಕಾರ ಇದಾಗಿರ್ತದೆ. ಅದೇ ರೀತಿ ಏಪ್ರಿಲ್ ಎಂಡದ ಒಳಗಡೆ ನಿಮ್ದು ಎಲ್ಲ ಕೂಡ ಫಿಸಿಕಲ್ ನಡೆದು ಇನ್ನು ನೆಕ್ಸ್ಟ್ 1:1 ಫಿಸಿಕಲ್ ಮಾತ್ರ, 1:1 ಲಿಸ್ಟ್ ಬಿಡೋದು ಮಾತ್ರ ಬಾಕಿ ಇರ್ತದೆ. ನಿಮ್ದು ಆಲ್ಮೋಸ್ಟ್ ಎಲ್ಲ 15 ದಿನದ ಒಳಗಡೆ, 8, 10ರಿಂದ 15 ದಿನದ ಒಳಗಡೆ ಎಲ್ಲ ಫಿಸಿಕಲ್ ಕೂಡ ನಿಮ್ಮದು ಮುಗಿತಾವು. ಯಾರಾದರೂ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಕತ್ತಿಲ್ಲ ಅಂದ್ರೆ ಸರಿಯಾಗಿ ಪ್ರಾಕ್ಟೀಸ್ ಮಾಡಿರಿ. ನಮ್ಮ ಬಾಗಲಕೋಟದ ಅಭ್ಯರ್ಥಿಗಳಿಗೆ ಡೆಮೋ ಟೆಸ್ಟ್ಗಳನ್ನ ಕೂಡ ಮಾಡ್ತದೆ. ಆದಷ್ಟು ನವನಗರದ ಸ್ಟೇಡಿಯಮಲ್ಲಿ ಹೋಗಿ ನೀವು ಕೂಡ ಉಚಿತವಾಗಿ ಇರ್ತಾವೆ, ಸಂಡೇಕ್ಕೊಮ್ಮೆ ಇರ್ತಾವೆ ರೀ. ಯಾವ ರೀತಿ ರನ್ನಿಂಗ್ ಓಡಬೇಕು, ಎಕ್ಸ್ ಆರ್ಮಿ ಸರ್ ಕೂಡ ಅಲ್ಲಿ ಬಂದಿರ್ತಾರೆ, ಅವರು ಕೂಡ ಸ್ಪಷ್ಟವಾಗಿ ಹೇಳ್ತಾರೆ, ಅವ್ರ ಆರ್ಮಿದು ಹೇಳ್ತಾರೆ, ಪೊಲೀಸ್ದು ಹೇಳ್ತಾರೆ. ಅದೇ ರೀತಿ ನಿಮ್ಮದು KPTCLದು ಕೂಡ ವಿತ್ ಟೈಮ್ ಹಚ್ಚಿ ನಿಮ್ಮದು ಪ್ರತಿಯೊಂದು ಟೆಸ್ಟ್ ಮಾಡ್ತಾರೆ. ಅಂದರೆ ಡೆಮೋ ಫಿಸಿಕಲನ್ನು ತೆಗೆದುಕೊಳ್ತಾರೆ. ಕಂಬ ಹತ್ತೋದೊಂದಿಲ್ಲ, ಕಂಬ ಹತ್ತೋದು ನೀವೆಲ್ಲಾದ್ರೂ ಹತ್ಕೋಬೋದು. ಅದೇ ರೀತಿ ಇಲ್ಲಿ ನಮ್ಮದು HJ academy ಅಂತ ಆಗೈತಿ ಬಾಗಲಕೋಟೆದಾಗ, ಅಲ್ಲಿ ಕೂಡ ಹೋಗಿ ನೀವು ಅಟೆಂಡ್ ಆಗ್ಬೋದು. ಅದು ನವನಗರದ ಅಲ್ಲೇ ಏನು ಸ್ಟೇಡಿಯಮ್ ಇದೆಯಲ್ಲ, ಸ್ಟೇಡಿಯಮ್ ಅಂತ ಹತ್ತಿರನ ಐತಿ, ಅಲ್ಲಿ ಕೂಡ ನೀವು ಹೋಗಿ ಅಲ್ಲಿ ಕೂಡ ಕಂಬ ಹತ್ತೋದನ್ನು ಪ್ರಾಕ್ಟೀಸನ್ನು ಮಾಡಬಹುದು.
ಆದಷ್ಟು ಒಂದೆರಡು ದಿವಸ ಗ್ರೌಂಡ್ನ್ಯಾಗ ಹೋಗಿ ಓಡಾಡಿ ಬರ್ರಿ. ಟೈಮೆಲ್ಲ ಕವರ್ ಮಾಡಿರ್ತೀರಿ, ಸುಮ್ಮ ಏನು ಖಾಲಿ ಇರ್ತೀರಿ, ಹೋಗಿ ನಮ್ಮ ಹತ್ತಿರದ ಬಾಗಲಕೋಟೆಯಲ್ಲಿ ಸುತ್ತಮುತ್ತ ಹಳ್ಳಿಯಾರು ಏನಿದಿರಲ್ಲ ಒಮ್ಮೆ ಗ್ರೌಂಡ್ನ್ಯಾಗ ಹೋಗಿ ಓಡಿ ಬರ್ರಿ. ಸಂಡೇಕ್ಕೊಮ್ಮೆ ಫ್ರೀ ಡೆಮೋ ಇರ್ತಾವೆ, ಟೆಸ್ಟ್, ಫಿಸಿಕಲ್ ಟೆಸ್ಟ್ ಹೋಗಿ ಅಟೆಂಡ್ ಆಗ್ರಿ. ಸ್ನೇಹಿತರೆ, ನೆಕ್ಸ್ಟ್ ಕೇಳಾಕತ್ತೀರಿ, ಫಿಸಿಕಲ್ ಏನಾದರೂ ಕ್ಯಾನ್ಸಲ್ ಮಾಡಿದ್ರೆ ಎಕ್ಸಾಮ್ ಮಾಡ್ತಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಮಾಹಿತಿ ಇಲ್ಲ, ಆಗೋದೂ ಇಲ್ಲ. ಅದಕ್ಕಾಗಿ ನಿಮ್ಮದು ಫಿಸಿಕಲನ್ನು ನಡೆಸ್ತಾರೆ, ಅದೇ ರೀತಿ ಕಂಪ್ಲೀಟಾಗಿ ಮಾಡ್ತಾರೆ. ಈ ರಿಕ್ವೈರ್ಮೆಂಟಿಗೆ ಸಂಬಂಧಿಸಿದಂತೆ ನಿಮ್ಮ 10th ಮೇಲೆ ಆಯ್ಕೆ ಮಾಡ್ಕೊಳ್ತಾರೆ. ನೀವೇನಾದರೂ ಸರಿಯಾದ ರೀತಿಯಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದಿದ್ರಂದ್ರೆ ಅರ್ಜಿ ಸಲ್ಲಿಸಿದವರು 6,50,000 ಅದಿರಿ. ಅದರಲ್ಲಿ ಒಂದು 90, 85+ ಆದವ್ರನ್ನ 3 ಲಕ್ಷ ತೆಗೆದ್ರು ಕೂಡ ನೀವು 3 ಲಕ್ಷ ಅಭ್ಯರ್ಥಿಗಳು ಉಳಿದ್ರಿ. ಇದ್ರಾಗ ಬರೀ ಒಂದು 10% ಅಭ್ಯರ್ಥಿಗಳು ನೀವೇನಾದರೂ ಬಂದಿದ್ರಪ್ಪ ಅಂದ್ರೆ 3 ಲಕ್ಷದ ಬರೀ 30,000 ಅಭ್ಯರ್ಥಿಗಳು ಏನಾದರೂ ಹೋರಾಟ ಮಾಡಕ್ಕೆ ಬಂದಿದ್ರೆ ನಿಮ್ಮದು ಎಕ್ಸಾಮ್ ಹಾಕಿತ್ರಿ ಇವತ್ತು. ಇದಕ್ಕೂ ಅದಕ್ಕೆಲ್ಲ ಕಾರಣಭೂತರು ನೀವೇ ಆಗಿರ್ತೀರಿ. ಅದಕ್ಕಾಗಿ ಇದೊಂದು ಸಾರಿ ಇದೆ ರಿಕ್ವೈರ್ಮೆಂಟ್ ಆಗುತ್ತೆ. ಈ ರಿಕ್ವೈರ್ಮೆಂಟ್ ಅಂತೂ SSLC ಮೇಲೆ ಮುಗಿತದೆ. ನೆಕ್ಸ್ಟ್ ರಿಕ್ವೈರ್ಮೆಂಟ್ ನಿಮ್ಮದು ಎಕ್ಸಾಮ್ ಆಗಬೇಕಪ್ಪ ಅಂದ್ರೆ ನೀವು ಏನಾದರೂ ಸಣ್ಣ ಪುಟ್ಟ ಹೋರಾಟ ಇದ್ದರೂ ಕೂಡ ಎಲ್ಲರೂ ಕೂಡ ಭಾಗವಹಿಸಿದ್ರೆ ಮಾತ್ರ ಅದಕ್ಕೆ ಯಶಸ್ಸು ಎಂಬುದು ಕಾಣ್ತತಿ. ಅದು ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದಿಂದ ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿದರು, ಯಾರೂ ಕೂಡ ಸರಿಯಾದ ಜಾಸ್ತಿ ಅಭ್ಯರ್ಥಿ ಜಾಸ್ತಿ ಏನಂದ್ರೆ 1,000 2,000 ಇಷ್ಟ ಅಭ್ಯರ್ಥಿಗಳು ಬಂದ್ರೆ ಹೋರಾಟ ಅಂತೂ ಯಶಸ್ಸು ಕಾಣಲ್ಲ. ಮಿನಿಮಮ್ ಅಂದ್ರೆ ಒಂದು 5,000 10,000 ಜನ ಬಂದ್ರೆ ನಿಮ್ದು ಯಶಸ್ಸು ಪಕ್ಕಾ ಕಾಣ್ತದ. ತಿಳಿತಲ್ಲ? ಈ ಸಾರಿ ಅಂತೂ ಹೋಗ್ಯದ, ಇದಕ್ಕಂತೂ ಎಕ್ಸಾಮ್ ಅಂತೂ ಆಗಲ್ಲ, ಫಿಸಿಕಲ್ಲು ಕ್ಯಾನ್ಸಲ್ ಮಾಡಲ್ಲ. ನಿಮ್ಮದು ಫಿಸಿಕಲ್ ಇನ್ನು 8ರಿಂದ 10 ದಿನದ ಫಿಸಿಕಲ್ ಮುಗಿತಾವು. ಆದಷ್ಟು ಪ್ರಾಕ್ಟೀಸನ್ನು ಯಾರು ಮಾಡಕತ್ತಿರ ಸರಿಯಾಗಿ ಪ್ರಾಕ್ಟೀಸನ್ನು ಮಾಡಿರಿ. ಇನ್ನು 50, 60, 70 ಆದ್ರೆ ಏನು ಮಾಡಬೇಕಪ್ಪ ಅಂದ್ರೆ ನೆಕ್ಸ್ಟ್ ಬೇರೆ ಹುದ್ದೆಗಳಿಗೆ ನೀವು ಟ್ರೈ ಮಾಡಿರಿ. ಈಗ RRB D group ಕರೆದಾರ, ಅದಕ್ಕೆ ಟ್ರೈ ಮಾಡಿರಿ. ನೆಕ್ಸ್ಟ್ ಅಸಿಸ್ಟೆಂಟ್ ಲೋಕೋ ಪೈಲಟ್ ಅಂತ ಕರೀತಾರೆ, ಅದನ್ನು ಟ್ರೈ ಮಾಡಿರಿ. PC ಕರೀತಾರೆ, PSI ಕರೀತಾರೆ, SDA, FDA. ನೀವೇನಿದ್ರ ಆಸೆ ಇಟ್ಕೊಂಡು ಕೂತಿರಲ್ಲ KPTCL ಹುದ್ದೆ, ಅದಕ್ಕಿಂತ ದೊಡ್ಡ ಹುದ್ದೆನ ನಿಮಗೆ ಸಿಗ್ತಾವು. ಆದಷ್ಟು ಟ್ರೈಯನ್ನು ಮಾಡಿರಿ. ನೆಕ್ಸ್ಟ್ ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ರೆ 1:1ಗೆ ಆಯ್ಕೆ ಹಾಕ್ಯಾರಂತ ಕೇಳಾಕತ್ತೀರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಕಂಪನಿವಾರು ಬೇರೆ ಬೇರೆ ರೀತಿ ಇರ್ತದೆ. ಆದಷ್ಟು ಆಲ್ಮೋಸ್ಟ್ ಎಲ್ಲ 92, 93+ ಆದವರು ಆಯ್ಕೆ ಹಾಕಿರಿ. ಇದಕ್ಕೆ ಸಂಬಂಧಿಸಿದಂತೆ ಕಂಪ್ನಿ ವೈಸ್ ಏನಾದರೂ ಎಕ್ಸ್ಪೆಕ್ಟೆಡ್ 1:1 ಕಟಾಪ್ ವಿಡಿಯೋ ಬೇಕಾಗಿತ್ತಂದ್ರೆ ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ಅದ್ರ ಜೊತೆಗೆ ಎಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ತಪ್ಪದೇ ಒಂದು ಕಮೆಂಟನ್ನು ಹಾಕಿರಿ. ಎಸ್ ಪ್ಲಸ್ ನಿಮ್ಮ ಸ್ಕೋರು ವಿತ್ ಯಾವ ಕಂಪ್ನಿ ಹಾಕ್ಯಾನಂತ ಮೆಸೇಜ್ ಮಾಡಿದ್ರಂದ್ರೆ, ಕಮೆಂಟ್ ಮಾಡಿದ್ರಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ಎಲ್ಲ ಕಂಪ್ನಿದು ಕೂಡ ನಿಮ್ಮದು ಫಿಸಿಕಲ್ದು 1:1 ಎಕ್ಸ್ಪೆಕ್ಟೆಡ್ ಕಟಾಪ್ ಲಿಸ್ಟ್ನ ವಿಡಿಯೋನ ಮಾಡ್ತೀವಿ. ಅದು ವಿಡಿಯೋ ಮಾಡ್ಬೇಕಂದ್ರೆ ಒಂದು ತಾಸು 2 ತಾಸನೇ ಆಗಲ್ಲ, ಒಂದು ಮಿನಿಮಮ್ ಅಂದ್ರೆ 1 ಡೇ ಆದರೂ ಬೇಕಾದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡಿ ನಂತರ ಅದನ್ನು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ. ಸ್ನೇಹಿತರೆ, ಇದನ್ನು ಹೊರತುಪಡಿಸಿ ಏನಾದರೂ ಡೌಟ್ ಇದ್ದರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮದು ಫಿಸಿಕಲ್ ಅಂತೂ 8ರಿಂದ 10 ದಿನದ ಒಳಗಡೆ ನಿಮ್ಮದು ಈಗ ಅಡ್ಮಿಟ್ ಕಾರ್ಡನ್ನು ಬಿಡ್ತಾರೆ. ಅಡ್ಮಿಟ್ ಕಾರ್ಡ್ ಬಿಟ್ಕೊಂಡು ನಿಮ್ದು ಏಪ್ರಿಲ್ ಒಳಗಡೆ ಎಲ್ಲ ಫಿಸಿಕಲ್ ಮುಗಿದು ನಿಮ್ಮದು ಏನಿದ್ರಿಂದ ಆರ್ಡರ್ ಕಾಪಿ ಒಂದ ಬರೋದು ಬಾಕಿ ಇರ್ತದ. ತಿಳಿತಲ್ಲ? ಯಾರ್ಯಾರು ಫಿಸಿಕಲ್ ಪ್ರಾಕ್ಟೀಸ್ ಮಾಡಾಕತ್ತಿಲ್ಲ, ಹೋಗಿ ಪ್ರಾಕ್ಟೀಸ್ ಮಾಡಿ. ನಮ್ಮ ಬಾಗಲಕೋಟೆ ಸುತ್ತಮುತ್ತ ಇರೋರು ಆದಷ್ಟು ಒಂದು ಸಂಡೇ ದಿವಸ ಸ್ಟೇಡಿಯಮ್ಗೆ ಹೋಗಿ ಬರ್ರಿ. ಅಲ್ಲಿ ನಿಮ್ಮದು ಫಿಸಿಕಲ್ ಯಾವ ರೀತಿ ನಡೀತೈತೆ ಎಲ್ಲ ಸಿಗ್ತೈತಿ, ಒಂದು ಮಾಹಿತಿ ಕೂಡ ಸಿಗ್ತೈತಿ, ಎಲ್ಲ ಟೈಮ್ ಕೂಡ ಹಚ್ಚಿ ಇದನ್ನು ಮಾಡ್ತಾರೆ. ಅದಕ್ಕಾಗಿ ಆದಷ್ಟು ಹೋಗಿ ಬರ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.